ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾವು ನಮ್ಮ ಮನೆಯಲ್ಲಿ ಆಲೂ ಕಟ್ಲಿಟ್ ಮಾಡ್ಬೇಕಲ್ಲಕತ್ತೀನಿ ನೋಡ್ರಿ. ಯಾಕಂದ್ರೆ ನನ್ನ ಮಕ್ಳಿಗೆ ರಜೆ ಕೊಟ್ಟಾರ ಸಾಲಿ. ಮಳೆ ಅಂದ್ರೆ ಕಂಡಪಟ್ಟಿ ಮಳೆ ಅದ ರೀ, ಅದಕ್ಕೋಸ್ಕರ ಸಾಲಿ ರಜೆ ಕೊಟ್ಟಾರ. ಏನಾರ ತಿಲ್ಲಕ್ಕೆ ಮಾಡಮ್ಮ ಅಂತಂದರು. ಅದಕ್ಕೆ ನಾ ಆಲೂಗಡ್ಡಿದ್ದು ಕಟ್ಲಿಟ್ ಮಾಡ್ತೀನಿ ರೀ. ಸಬ್ಬಸ್ಗೆ ಸೊಪ್ಪು ಹಾಕ್ಕೊಂಡು ಅದು ಯಾವ ರೀತಿ ಮಾಡೋದಂತ ನಿಮ್ಮ ಕೂಡ ಶೇರ್ ಮಾಡ್ತೀನಿ ನೋಡ್ರಿ. ಇಲ್ಲಿ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಇಲ್ಲಿ ಒಂದು ಅರ್ಧದಷ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ. ಒಂದು ಸಣ್ಣ ಸೈಜಿಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ ರೀ ಸಣ್ಣದಾಗೆ. ಒಂದು 4 ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೀನಿ. ಇದು ಹಸಿ ಉಳ್ಳಾಗಡ್ಡಿ ತಪ್ಪಲ ರೀ, ಹಸಿ ಉಳ್ಳಾಗಡ್ಡಿ ತಪ್ಪಲ ಅದ ರೀ, ಅದು ಒಂದು ಕಟ್ ಮಾಡ್ಕೊಂಡೀನಿ. ಇಲ್ಲಿ ಶುಂಠಿ ಕಟ್ ಮಾಡಿ ತೊಗೊಂಡೀನಿ ರೀ, ಹಸಿ ಎಲ್ಲ ಅದಲ್ಲ ರೀ, ಅದು ಕಟ್ ಮಾಡಿ ತೊಗೊಂಡೀನಿ. ಕೊತ್ತಂಬರಿ ಸೊಪ್ಪು, ಇದು ಡಬ್ಬು ಮೆಣಸಿನ್ಕಾಯಿ ರೀ. ಡಬ್ಬು ಮೆಣಸಿನ್ಕಾಯಿ ಅಂದ್ರೆ ಪೆಪ್ಸಿಕಮ್ ರೀ, ಅದು ತೊಗೊಂಡೀನಿ. ಒಂದು ಬಟ್ಲಾದಷ್ಟು ಸಬ್ಬಸಿಗೆ ಸೊಪ್ಪ ಕಟ್ ಮಾಡಿ ಕ್ಲೀನ್ ಮಾಡ್ಕೊಂಡು ತೊಗೊಂಡೀನಿ ರೀ. ಇಲ್ಲಿ ಒಂದು ದಪ್ಪ ಸೈಜಿಂದು ಒಂದೇ ಒಂದು ಆಲೂಗಡ್ಡೆ ಕುದಿಸ್ಕೊಂಡು ತೊಗೊಂಡೀನಿ ರೀ ನಾ ಈಗಿದು. ಇವಾಗ ಒಂದು ಪಾತ್ರೆ ತೊಗೊಂಡು ಇದಕ್ಕೆ ಹಾಕೋತೀನಿ ರೀ ಆಲೂಗಡ್ಡೆ. ಇದಕ್ಕೆ ಆಲೂಗಡ್ಡೆ ಹಾಕ್ಕೊಂಡು ಇದು ಚೆಂದಾಗೆ ಪೂರ್ತಿ ನುಣ್ಣಗೆ ಮಾಡ್ಕೊಂಬರ್ರಿ. ಇದು ನುಣ್ಣಗೆ ಮಾಡ್ಕೊಂಡೇವಪ್ಪ ಅಂತಂದ್ರೆ ಚಂದ ಆಗ್ತದೆ. ಈ ರೀತಿ ಮಾಡೋದ್ರಿ ನೋಡ್ರಿ. ಈ ಥರ ನುಣ್ಣಗೆ ಮಾಡ್ಕೊಂಡೇನಿ ರೀ. ನಾ ಸ್ವಲ್ಪ ಮಾಡ್ಲಾಕತ್ತೇನೆ ರೀ, ಹಾಗಾಗಿ ನಾ ಒಂದೇ ಆಲೂಗಡ್ಡೆ ತೊಗೊಂಡೇನಿ. ಈಗ ಇದಕ್ಕೆ ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿ ಇಷ್ಟನ್ನು ಹಾಕೊಂಡ್ಬಿಡಮ್ರಿ. ಇದಿಷ್ಟು ಹಾಕ್ಕೊಂಡು ಸಲ ಕಲಸ್ಬಿಡಮ್ರಿ. ಇದಕ್ಕೆ ನುಣ್ಣಗೆ ಈ ಥರ ಕಲಸ್ಕೊಳಮ್ರಿ. ಇವಾಗ ಸಬ್ಬಸ್ಗೆ ತೊಗೊಂಡಿದ್ನಲ್ರಿ, ಅದು ಕೂಡ ಹಾಕೋತೀನಿ ನೋಡ್ರಿ. ಹಾಕ್ಕೊಂಡು ಇದು ಕಡಲೆ ಹಿಟ್ಟು ಸೋಸಿ ಇಟ್ಕೊಂಡೀನಿ ನಾ ಮುಂಚೆನೆ, ಅದು ಹಾಕೋಕತ್ತೀನಿ ರೀ. ಅದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಹಾಕೊಂಡೀನಿ ನೋಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ರೀ. ಮತ್ತು ಒಂದು ಸ್ವಲ್ಪ ಅರಿಶಿಣ ಹಾಕೊಳಮ್ರಿ ಇದಕ್ಕೆ. ಒಂದು ಸ್ವಲ್ಪ ಅರಿಶಿಣ ಹಾಕೊಳಕತ್ತೀನಿ. ಮತ್ತು ಹಾಗೆ ಒಂದು ಜರ ಹಸಿಮೆಣ್ಸಿನ್ಕಾಯಿ ಹಾಕೀನಿ ನಾ ಈಗ. ಇದನ್ನು ಒಂದು ಸ್ವಲ್ಪ ಇರ್ಲಿ ಅಂತ ಹಾಕೊಳಕತ್ತೀನಿ. ಮನ್ಯಾಗ ಮಾಡಿರೋಂಥ ಮಸಾಲೆ ಖಾರ ರೀ ಇದು. ಇದಿಷ್ಟು ಹಾಕೊಂಡು ನಾನು ಇವಾಗ ಮೊದಲ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ ರೀ. ಆಮ್ಯಾಗ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳಕ್ಕೆ ಬರ್ತದೆ ರೀ. ಇದು ಪ್ರತಿಯೊಂದನ್ನು ಎಲ್ಲ ಉಪ್ಪು ಮತ್ತು ಖಾರ ಆಲೂಗಡ್ಡೆ ಎಲ್ಲನೂ ಈ ರೀತಿ ಮೊದಲ ಕಲಸ್ಕೊಳಮ್ರಿ. ಫಸ್ಟ್ ನೀರು ಹಾಕ್ಲಾರ್ದೇ ನೀಟಾಗಿ ಕಲಸ್ಕೊಳಮ್ರಿ.
ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳಮ್ರಿ. ಈ ಸಬ್ಬಸ್ಗಿ ಇಟ್ಟಿದ್ನಲ್ಲ, ಅದ್ರಾಗೆ ನೀರು ತೊಗೊಂಡು ಬಂದಿನ. ಸ್ವಲ್ಪ ಸ್ವಲ್ಪ ನೋಡ್ಕೊಂಡೆ ಹಾಕೋಬೇಕ್ರಿ ನೀರು, ಮತ್ತು ಇಲ್ಲಾಂದ್ರೆ ಪೂರ್ತಿ ಅಳಸಾಗಿಬಿಡ್ತದ ನೋಡ್ರಿ. ಈ ಥರ ಮಾಡ್ಕೊಂಡ್ರೆ ಸೂಪರಾಗಿ ಆತಾವ್ರಿ ಇವು. ಸಬ್ಸಿ ಪಲ್ಯನೂ ಹಾಕೋಬೋದು ರೀ, ಇಲ್ಲಾಂದ್ರೆ ಮೆಂತ್ಯ ಪಲ್ಯನೂ ಹಾಕೋಬೋದು. ಯಾವುದೇ ಪಲ್ಯ ಹಾಕೊಂಡು ಮಾಡಿದ್ರೂ ಸೂಪರಾಗಿ ಬರ್ತದೆ ರೀ. ಇವಾಗ ನಾ ಸಬ್ಬಸಿಗೆ ಸೊಪ್ಪಿತ್ತು ಮನ್ಯಾಗ, ಸಬ್ಬಸಿಗೆ ಸೊಪ್ಪಿಲಿಂತ ಮಾಡಿಕೊಟ್ರೆ ಐತು, ಮಕ್ಕಳು ಕೇಳಕತ್ತಾರ ಅಂತೇಳಿ ನಾ ಮನ್ಯಾಗ ಇರೋಂಥದ್ದು ಪಲ್ಯನೇ ಹಾಕಿ ಮಾಡ್ಲಕತ್ತೀನಿ ನೋಡ್ರಿ. ಸೋಡಾ ಪುಡಿ ಏನು ಹಾಕೋ ಅವಶ್ಯಕತೆ ಇಲ್ರಿ ಇದಕ್ಕೆ, ಹಾಗೆ ಭೀ ಮಾಡ್ಕೋಬೋದು ರೀ. ಉಪ್ಪು ಖಾರ ಹಾಕ್ಕೊಂಡೆ ಅಂದ್ರೆ ಬಾಯಿ ತುಂಬ ಉಪ್ಪು ಖಾರ ಹಾಕೊಂಡ್ರೆ ಸೂಪರಾಗಿ ಬರ್ತವ್ರಿ ನೋಡ್ರಿ. ಈ ಥರ ಕಲ್ಸ್ಕೊಂಡೀನಿ ನೋಡ್ರಿ ನಾನು. ಒಂದು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ ರೀ. ಅವಾಗೆ ಹಾಕೋಬೇಕಾಗಿತ್ತು, ನೆನಪು ಹಾರಿ ಆದ್ರಿ ನನಗೆ, ಅದಕ್ಕೆ ಇವಾಗ ಹಾಕೊಳಕತ್ತೀನಿ ನೋಡ್ರಿ. ಜೀರಿಗೆ ಹಾಕೊಂಡಿನ ಈಗ. ಜೀರಿಗೆ ಹಾಕ್ಕೊಂಡು ಕಲ್ಸ್ಕೊಂಡೆ ನೋಡ್ರಿ. ಈ ಥರ ಆಗೈತೆ ನೋಡ್ರಿ. ನೋಡ್ರಿ, ಈ ಥರ ಕಲ್ಸ್ಕೊಂಡಿರ್ಲಿ. ಒಂದು ಸ್ವಲ್ಪ ಬಿಡ್ತೀನಿ ರೀ ಇದಕ್ಕೆ ನೆನಿಲಿ. ನೋಡ್ರಿ, ಈಗ ನೆಂದೈತಿ. ಒಂದು ಸ್ವಲ್ಪ, ಜಾಸ್ತಿ ನೆನೆಸ್ಬೇಕತ್ತೇನಿಲ್ಲ, ಒಂದು ಸ್ವಲ್ಪ ರೀ. ಈಗ ಇದನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ಥರ ನಮಗೆ ಎಷ್ಟು ಬೇಕು ನೋಡ್ರಿ. ಸ್ವಲ್ಪ ದೊಡ್ಡ ಸೈಜ್ ಬೇಕಂತಂದ್ರೆ ದೊಡ್ಡ ಸೈಜ, ಇಲ್ಲ ಚಿಕ್ಕ ಸೈಜ್ ಬೇಕಂತಂದ್ರೆ ಚಿಕ್ಕ ಸೈಜ. ಈ ರೀತಿ ರೌಂಡಾಗಿ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡ್ರೆ ಆಯ್ತು ರೀ. ನೋಡಿರಿ, ಈ ಥರ ರೌಂಡಕ್ಕೆ ಮಾಡಿಕೊಂಡು ಒಂದು ಸ್ವಲ್ಪ ಕೈಲಿ ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಮಾಡ್ಕೊಂಡ್ರೆ ಆಯ್ತು ರೀ. ನಾವೀಗ ಇಷ್ಟೂ ಮಾಡ್ಕೊಂಡು ಬರ್ತೀನಿ ರೀ ಈ ಥರ. ನಾ ಒಂದಿಷ್ಟು ಇಲ್ಲಿ ಈ ಥರ ಮಾಡ್ಕೊಂಡು ನೋಡ್ರಿ. ಇದೇ ಥರ ಮಾಡಿಕೊಂಡು ಎಣ್ಣೆಗೆ ಬಿಡ್ಬೇಕ್ರಿ ಇದು. ಇಲ್ಲಿ ಗ್ಯಾಸ್ ಹಚ್ಚಿ ನಾ ಈ ಥರದೊಂದು ಪಾತ್ರೆ ಇಟ್ಕೊಂಡೇನಿ. ಅದಕ್ಕೇನು ಜಾಸ್ತಿ ಎಣ್ಣೆ ಹಾಕಿಲ್ಲ ರೀ ನಾನು. ನೋಡ್ಬೋದು ನೀವು ಇಲ್ಲಿ. ಸುಮ್ಮ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಇದ್ರಾಗ ಫ್ರೈ ಮಾಡಮ್ರಿ. ಫ್ರೈ ಮಾಡಿದ್ರೂ ಬರ್ತದ್ರಿ, ಇಲ್ಲಾಂದ್ರೆ ನಾವು ಜಾಸ್ತಿ ಎಣ್ಣೆ ಹಾಕಿ ಎಣ್ಣೆಗೂ ಕರದ್ರೂ ಬರ್ತದ್ರಿ. ಎಣ್ಣೆ ಕಾಯ್ದದ್ರಿ. ಈಗ ಒಂದೊಂದಾಗಿ ತೊಗೊಂಡು ಮೆಲ್ಲಕ ಬಿಡಮ್ರಿ ಇದ್ರಾಗ. ಈ ಥರ ಮೆಲ್ಲಕ್ಕಾಗಿ, ಯಾಕಂದ್ರೆ ಅಕ್ಕಿ ಹಿಟ್ಟು ಹಾಕಿರ್ತೇವಲ್ರಿ, ಸ್ವಲ್ಪ ಅಕ್ಕಿ ಹಿಟ್ಟು ಬಿರುಸಿರ್ತದ್ರಿ. ಹಾಗಾಗಿ ಸ್ವಲ್ಪ ಕೈಗೆ ಅಂಟ್ಕೋತದ. ಸ್ವಲ್ಪ ಎಣ್ಣೆ ಅರೆ ಮತ್ತಂದ್ರೆ ಇಲ್ಲಾಂದ್ರೆ ನೀರರೆ ಏನಾರೇ ಹಚ್ಕೊಂಡು ಆ ರೀತಿ ನಾವು ಹಾಕೊಳ್ಳೋದು ನೋಡ್ರಿ.
ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ಬಿಟ್ಟು ಹೊಳ್ಳಿ ಹಾಕಂಬ್ರಿ ಅವಕ್ಕೆ. ನೋಡಿರಿ, ನಾವು ಹೊಳ್ಳಿ ಹಾಕ್ಕೊಂಡೀನಿ. ಇವಾಗ ಗ್ಯಾಸ ಮೀಡಿಯಮ್ ಇಟ್ಟೆ ಬೇಯಿಸ್ಕೋಬೇಕ್ರಿ ಇದು. ಇಲ್ಲಾಂದ್ರೆ ಮ್ಯಾಗ ಒಟ್ಟು ಬೇಗನೆ ಬೇಯ್ತದ, ಒಳಗೆಲ್ಲ ಸ್ವಲ್ಪ ಹಸಿ ಹಸಿ ಇರ್ತದ. ಹಾಗಾಗಿ ಗ್ಯಾಸ್ನ ಮೀಡಿಯಮೇ ಇಟ್ಟೀನಿ ರೀ. ಈಗ ಮೀಡಿಯಮ್ ಇಟ್ಟು ಈ ಥರ ಬೇಯ್ಸಮ್ಮ. ಎಷ್ಟು ಸೂಪರಾಗಿ ಬಂದವು ನೋಡಿರಿ. ಆತ ಸ್ಮೆಲ್ ಮಾತ್ರ ಭಾರಿ ಹೊಂಟದ್ರಿ ಇದು. ಸಬ್ಬಸಿಗೆ ಸೊಪ್ಪು ಹಾಕಿವಲ್ರಿ ನಾವು, ಸಖತ್ ಸ್ಮೆಲ್ ಹೊಂಟದ್ರಿ. ತಿನ್ಲಕ್ಕೂ ಅಷ್ಟೇ ರುಚಿಯಾಗಿರ್ತಾವೆ ನೋಡ್ರಿ ಇದು. ಸ್ವಲ್ಪ ಗ್ಯಾಸ್ ಮೀಡಿಯಮ್ ಇಟ್ಟು ಚಂದಾಗಿ ಬೇಯಿಸ್ಕೊಂಡೇವಂದ್ರೆ ಒಳಗೆ ಮತ್ತು ಹೊರಗೆ ಚಂದ ಬೈತದೆ ನೋಡ್ರಿ. ನೋಡ್ರಿ, ಇಲ್ಲಿ ಬೈದಾವ. ಈಗ ಇವು ತೊಗೊತೀನಿ ರೀ. ಸೂಪರ್ ಬಂದವ್ರಿ. ಇದಕ್ಕೇನು ಜಾಸ್ತಿ ಎಣ್ಣೆನೂ ಹತ್ತಂಗಿಲ್ಲ, ಒಟ್ಟ ಎಣ್ಣೆನೂ ಇದು ಆಗಂಗಿಲ್ಲ. ಇದು ಸೂಪರಾಗಿರ್ತದ, ತಿನ್ಲಿಕ್ಕೆ ಮಾತ್ರ ಭಾರಿ ಟೇಸ್ಟ್ ಆಗ್ತದೆ ನೋಡ್ರಿ ಇದು. ನೋಡ್ರಿ, ಈಗ ಬೈದಾವು. ಏನಾಗಿ ತೊಗೊತೀನಿ ನೋಡ್ರಿ. ನೋಡ್ರಿ, ಈ ಥರ ಬೇಯಿಸ್ಕೊಳಕತ್ತೀನಿ, ಬೈಯಕತ್ತಾವ. ಈಗ ಒಂದಿಷ್ಟು ಮಾಡಿ ಇಟ್ಕೊಂಡೀನಿ. ಈಗ ಇಷ್ಟನ್ನು ನಾನು ಇದೇ ಥರ ಮಾಡ್ಕೊಂಡು ತೊಗೊಂಡು ಬರ್ತೀನಿ ರೀ. ಇಷ್ಟ ಅದು ನೋಡ್ರಿ, ನಾನು ಆಲೂ ಸಬ್ಬಸಿಗೆ ಸೊಪ್ಪಿನ ಕಟ್ನೆಟ್ ನೋಡ್ರಿ ಇವು. ನೋಡ್ರಿ, ಸೂಪರಾಗಿ ಬಂದಾವ ನೋಡ್ರಿ. ತಿನ್ಲಕ್ಕೆ ಮಾತ್ರ ಭಾರಿ ಟೇಸ್ಟಾಗಿ ಹತ್ತಕತ್ತಾವ್ರಿ. ನೀವು ಒಮ್ಮೆ ಮಾಡಿ ನೋಡ್ರಿ. ಜಾಸ್ತಿ ಏನು ಇದಕ್ಕೇನು ಎಣ್ಣೆ ಹತ್ತಂಗಿಲ್ಲ. ಸಬ್ಬಸಿಗೆ ಸೊಪ್ಪು ಹಾಕಿವಲ್ರಿ, ಅದ್ರದಿಂದ ಸೂಪರಾಗಿ ಬಂದಾವ ನೋಡ್ರಿ. ಇಷ್ಟ ಆಗ್ಯಾವ ನೋಡ್ರಿ. ನಾನು ಹ್ಯಾಂಗೆ ಬಂದಾವ ಅಂತ ಹೇಳ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮ್ಮ ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ರೀ.